ಸಾಕ್ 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 ಸಾಕ್. ಅಯ್ಯಯ್ಯ ಅಯ್ಯಯ್ಯ, ಕಂಡನ ಬಿಡ ನಿಂದ ಹಿಡ್ಕೊಳ ಗತಿನ ನೋಡಲಿ. ಬಂದೂಕ್ ಹಿಡಿಯದ ಇದು ಇಡ ಸಾಕ. ಅಲ್ಲ, ಬಂದೂಕಿನ ಬಾಯಿ ತಣ್ಣ ಕಡೆ, ಬಡ್ಡಿ ಆ ಮಂಗ್ಯಾನ ಕಡೆ. ಬಂದೂಕ್ ಹಿಡಿಯೋ ಗತಿ ನೋಡ ಯಾವ ಗತಿನ. ಅದಕ್ಕ ಅಂತೇನೆ ನಾನು. ಅಲ್ಲ, ಇಷ್ಟು ಹರಡಕತ್ತಿಯಲ್ಲ, ನಿನಗ ಹತಾರ್ ಹಿಡಿಯಕ್ ಬಂದಿತ್ತನ?
ಬಾಯಿ ಮುಚ್ಚ ಸುಮ್ಮನ. ನಾನು ಊರ್ ಹಳಬದನ್ ಹಳಬ ಹತಾರ್ ಇಡುವ ಕಿಡಿಯಾಕ್ ಬರಲ್ಲ ಅಂದ್ರ ಹಳಬರ ಅವರು ಮರವಾದಿ ಕಳ್ದ್ಯಾ ಹುಚ್ಚಿ.
ಆ ಮುಚ್ಚ ಬಾಯಿ ಸಾಕು. ಎಲ್ಲಾ ಹಳಬನ ವಿಷಯ ನಾನು ಯಾಕೆ ಮಾತಾಡ್ಲಿ? ಮೊದಲ ನಿಂದ ಏಟೈತಿ ಆಟ ತೊಳ್ಕೊ. ಅದ ಆ ಹಳಬರಾಗ ಅದ ನೋಡ ನಮ್ಮ ರಾಯನ. ಅಲ್ಲ, ಅವಂಗ ಯಾರು ಮಾತಾಡ್ತಾರ ಹಂಗ ನೋಡ, ಅವ ಹೆಂಗದನ, ಅವಂಗ ಅನ್ಬೇಕು ಗಂಡಸು ಅಂತ.
ರಾಯ ಗಂಡ ಮಗ, ನಾನು ಹೆಂಗ್ಸ?
ಹ್ಮ್ ಅಲ್ಲ, ಬಳಿ ಇಟ್ಕೊಳ್ಳೋದಷ್ಟ ಉಳ್ಕೊಂಡೈತಿ.
ಆಮೇಲೆ ಅಮ್ರಾಪುರ ಹೋಗ್ಯ.
ಹಾ, ಇಲ್ಲ ಇಟ್ಕೊಂಡ ಬಿಡ್ತಿದ್ಯೋ ಏನೋ ನೀನ. ಅದಕ್ಕ ಅಂತೇನ್ ನಾನು. ನೋಡು, ಈಗ ನೀ ಹೆಂಗ ಆ ಕುಲಕರ್ಣಿ ಮುಂದೆ ಕುಂತ್ಕೊಂಡು ಯಪ್ಪ ಹಿಂಗತ್ತು ಹಂಗತ್ತು, ನಿಮ್ಮ ಕೈ ಮುಗಿತೀನಿ, ನಿಮ್ಮ ಕಾಲು ಬೀಳ್ತೀನಿ, ಹಂಗ ಮಾಡ್ತೀನಿ ಹಿಂಗ್ ಮಾಡ್ತೀನಿ ಅನ್ಕೊಂತ ನೀ ಹೆಂಗ್ ಕುಂತ್ಕೋತಿ? ಅದ ಆ ನಮ್ಮ ರಾಯಣ್ಣ ನೋಡಿ ಹೆಂಗ ಹೊಕ್ಕನ, ಹಂಗ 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 ಮಿಂಚು ಮಿಂಚು ಹೋದಂಗ ಹೊಕ್ಕನ.
ಏ ಇಲ್ಲಿ ಆ ರಾಯನ ಹೆಸರು ತೆಗಿಯಾಕ ಹೋಗ್ಬೇಡ. ರಾಯ ಕುಲಕರ್ಣಿ ಸಂಗತಿ ಹೊಡೆದಾಡಿ ಬಡದಾಡಿ ಊರ್ ಬಿಟ್ಟು ಹೋದ. ನಮಗೂ ಹಂಗ ಹೋಗ್ಬೇಕಂತೇನ? ಗೌಡ್ರು ಕುಲಕರ್ಣಿಯವ್ರ ಮಾತು ಕೇಳ್ಕೊಂತಿದ್ರ ನಮ್ಮಂತವ್ರ ಬಾಳ್ವೆ ಅಕ್ಕವ. ಇಲ್ಲದಿದ್ರ ನಮ್ಮನ್ಯಾರ ಮಾತಾಡ್ಸ್ಬೇಕ ಹುಚ್ಚಿ? ನಾಯಿ ನಾಯಿ ಮಾತಾಡ್ಸುದಿಲ್ಲ. ಕುಲಕರ್ಣ್ಯಾರ ನಮ್ ದನ್ಯಾರ.
ಅಯ್ಯೋ ನನ್ನ ಮೂಳ, ಏನ ಮಾತಾಡ್ತೀಯ ಮಂಗ್ಯ ಹಳ ಮಂಗ್ಯ ತಂದ. ಅಲ್ಲ, ಕುಲಕರ್ಣಿಗ ಅಂಜಿ ರಾಯಣ್ಣ ಊರು ಬಿಟ್ಟು ಹೋಗ್ಯಾನ. ಏ ಏ ಏ ಹುಚ್ಚ ಹಳ ಹುಚ್ಚ, ಹಿಂಗ ಹೇಳಿ ಯಾರ ಮುಂದ ಅವ ಯಾಕೆ ಹೋಗ್ಯಾನ ಗೊತ್ತೈತೇನ? ದಂಡ ಕೂಡಿಸಿ ಲಡಾಯಿ ಆಡಾಕಂತ ಹೇಳಿ ಹೋಗ್ಯಾನವ, ಗೊತ್ತೈತೆ ನಿನಗ?
ಏ ಇಲ್ಲಿ ಯಾಕ ರಾಯನ ಸುದ್ದಿ ಬಾಳ ನಡ್ದೈತೆ ನೋಡಿದಿ ಬಾ ಕ್ವಾರಿ ಮಿಸಿ ಹುಡುಗನ.
ಏಯ್, ಏನ ಮಾತಂತ ಮಾತಾಡ್ತೀಯ? ಅಲ್ಲ, ಹೋಗಿ ಹೋಗಿ ಎಂತ ಮನುಷ್ಯಗೆ ಎಂತ ಮಾತು ಮಾತಾಡ್ತೀಯಲ್ಲ ನೀನ್. ಹಿಂಗ ಅವನ ಬಗ್ಗೆ ಮಾತಾಡ್ದಿ, ನಿನ್ನ ಬಾಯಾಗ ಮಳ ಉದ್ದದ್ದ ಮಳ ಉದ್ದದ್ದ ಮಳ ಉದ್ದದ್ದ ಹುಳ ಬಿದ್ದು ಉಳ್ಳಾಡಕ್ ಚಾಲು ಮಾಡ್ತಾವ ನೋಡು.
ಲಾ ಇವಳು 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 ಮತ್ತು ಅವಂದ ಸುದ್ದಿ ಮಾತಾಡ್ತಾಳಲ್ಲೋ.
ಹಾ, ಮಾತಾಡ್ದ ಇನ್ನೇನು ಮಾಡ್ತಾರ ನಿನಗ
ನನಗೇನ್ ಹತಾರ್ ತಿರುವಾಕ್ ಬರೋನಿಲ್ಲ, ತಿರುವಾಕ್ ಬರೋನಿಲ್ಲ.
ನೋಡಂತಿರುವ.
ತಗೊಂಬಾ ನೋಡೋಣ.
ಯವ್ವ ನನಗಂಡ ಇಷ್ಟು ಧೈರ್ಯ ಬಂದೈತೆ ನಿನಗ? ಈಗ ತಂದೆ.
ಹಾ, ಎಲ್ಲದಿ ಬಾ, ದೌಡ್ ತಗೋ ಬಾ.
ಏ ಇಲ್ಲಿ ಇಲ್ಲಿ ಬಾಯ್ತು.
ಹಾ, ಏನಾತು ಮತ್ತ?
ಏ ಇಲ್ಲಿ ಏನ್ ಮಾಡ್ತಿ ಬಿಡ, ಹೊಟ್ಟಿ ಬಾಳ ಹಸದೈತಿ, ಉಣ್ಣಾಕ್ ನೀಡಡಿ.
ಹಾ
ಹತಾರ ರಾತ್ರಿ ತಿರುತನ್ವ, ಈಗ ಬ್ಯಾಡ ನಡಿ, ಉಣ್ಣಾಕ್ ನಡಿ.
ಗಂಡಸ, ನೀ ರಾತ್ರಿ ಹತ್ತಾರು ತಿರುವ ಗೊತ್ತೈತಿ ನನಗ ನಿಂದ. ಅದೆಲ್ಲ ನನಗೆ ಬೇಕಾಗಿಲ್ಲ. ಮೊದಲ ಇದನ್ನ ತಿರು, ಅಂದಾಗ ನಿನಗ ಊಟ ಇಲ್ಲ ಏನು ಇಲ್ಲ ನೋಡು.
ಇಲ್ಲದಿದ್ರ ಇಲ್ಲ.
ಹಾ, ಊಟನೂ ಇಲ್ಲ ಏನೂ ಇಲ್ಲ. ಚಾಪಿ ಸುಳ್ಳಿ ಸುತ್ತಕೊಳ್ಳೋದೈತಿ, ಹನುಮನ್ ದೇವ್ರ ಗುಡಿ ಹೋಗೋದೈತಿ.
ಯಾಕ ಯಾಕ ಮಟ್ಟಿಗೆ ಬೇಡ, ಮಟ್ಟಿಗೆ ಬೇಡ.
ಆ ಹೋಗ್ ಹೋಗು, ನಿನಗ ಅಲ್ಲೇ ಹೋಗೋಂಗ ಅನ್ಸೈತಿ, ಅಲ್ಲಿಗೆ ಹೋಗು.
ಏ ಇಲ್ಲಿ ಏನ್ ಮಾಡ್ತಿ ಬಿಡ, ಅದನ್ನ ಹೊಟ್ಟಿ ಬಾಸ್ತೈತಿ, ಉಣ್ಣಾಕ್ ನಡಿ.
ಆ ನಾ ಏನ್ ಹೇಳಾಕತ್ತೀನಿ ನಿನಗ?
ಏ ಆತಿಯಲ್ಲ, ಏನ್ ಬಂತಪ್ಪ ಬಸವಣ್ಣ ದ್ಯಾಮವ್ವ ಒಂದಿಟ್ಟು ತೋರ್ಸ್ರಪ್ಪ ನನಗಂದ್ರ ಹತಾರ ಅಂದ್ರ ಮೈ ಮ್ಯಾಗ ಮುಳ್ಳ ಬರ್ತಾವ, ಅದನ್ನ ತಿರುಬೇಕಂತ.
ಹ್ಮ್,
ಆಗ್ಲಿ ಒಂದ್ ಕೈ ನೋಡ್ತಾನ ಮಡ್ಡಿ ಬಸವಣ್ಣನ್.
ಇವನ್ಯಾವ ಸೀಮೆ ಗಂಡು ಕಾಣಮ್ಮ, ನನ್ನ ಸೀರೆ ಮೇಲೆ ಯಾಕೆ ಕಣ್ಣಮ್ಮ, ಆ ನೋಟ ಒಂದು ಬಾಣದಂಗಮ್ಮ, ಅದು ಹ್ಯಾಂಗ ಬಂತು ನಾಟಿಕೊಂತಮ್ಮ, ಗುರುವಾರ ಬಂದ ಗುರುತಾಯ್ತು ಎಂದ, ಆ ಏಳು ಜನ್ಮ ನೆನಪಾಯ್ತು ಎಂದ, ಇವನ್ಯಾವ ಸೀಮೆ ಗಂಡು ಕಾಣಮ್ಮ, ನನ್ನ ಸೀರೆ ಮೇಲೆ ಯಾಕೆ ಕಣ್ಣಮ್ಮ, ಆ ನೋಟ ಒಂದು ಬಾಣ ತಂಗಮ್ಮ, ಅದು ಹ್ಯಾಂಗ ಬಂತು ನಾಟಕಂತಮ್ಮ. ತಗೋತೀವಲ್ಲೇ
ಏ ನೋಡೇ ಬಿಡ್ತಾನ ಒಂದ್ ಕೈಯ.
ಮತ್ತ ಅದಕ್ಕ ತಂದೇನಿ ನೀ ನೋಡ್ಲಿ ಅಂತ ಹೇಳಿ. ಹ್ಞೂ ಹಿಡಿ ಅದನ್ನ.
ಹ್ಮ್
ಅದ ಅದೇನದ
ಇಲ್ಲ ಸೇಫ್ಟಿಗದ
ಸೇಫ್ಟಿಗೆ ಇದೆಯಾ?
ಇಲ್ಲ, ಕೈ ಸಣ್ಣ ರೇಜರ್ ಪನ ಕೈಗತ್ತದ, ಮತ್ತಿತ್ತು ದೊಡ್ಡ ಹತಾರ ಅಂದ್ರೆ ಹೆಂಗ್ ಹಿಡಿದ್ವ?
ಅಯ್ಯೋ ಸರಿ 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 ಸರಿ. ಅಲ್ಲ, ಯಾಕೆ ಇದು ಹತ್ತಾರು ಹೊರಗೆ ಬರುವತ್ತಲ್ಲ?
ಏನ್ ಹತಾರಪ್ಪ ಇದ ಕೈಗೆ ಅದು ಹಚ್ಚಿದ್ರ ಕೈಯ ಬಾದಾಗಿ ಹೋಗೋ ಮಾತ್ರಿ.
ಹೌದೌದು, ಅವ್ವ ನನ್ನ ಶಿವಣ. ಅಲ್ಲ, ಕೈ ನಡ್ಗಾಕತೈತಿ, ಬಾಯಿ ಒಣಗಾಕತೈತಿ, ಮಕ ನೋಡ್ರಿ ಅವ ಕರ್ರೆ ಹಂಚಾದಂಗ ಆಗೈತಿ. ಏ ನೀನು ತೆಗಿಯ ಹತ್ತಾರನ ಕಾಯ್ಲಿ ನೋಡ ಹೊಳೆ ಮುಳ ಒಂದ್ ಹತ್ತಾರ್ತಿರ್ಬೇಕಾಗತ್ತ ನಿನಗ? ನೀ ಗಂಡಸಂತಾರ.
ಬಾ ತಿರುತ್ತೀನಿಲ್ಲ ತೋ ಹೋ.
ಏ ಇಲ್ಲಿ ಹಾಗುಲ ಮೊದಲ ಇದನ್ನ ಹತ್ರ ಹಾಕಿಬಿಡ.
ಹ್ಮ್ ಅಲ್ಲ, ನೀ ಎಂತ ಗಂಡಸ?
ಏ ಈ ಹತಾರ ಹತ್ರ ಹಾಕಿಬಿಡ, ಈಗ ಬೇಡ ರಾತ್ರಿ
ಏ ಬಾಯ್ಲೆ, ಅಲ್ಲ ನಿನ್ನ ಗಂಡಸ ಅಂತ ಯಾವ ಅವ ನಾವ? ನಾಳೆ ಲಡಾಯಿ ಮಾಡೋ ಪ್ರಸಂಗ ಬಂತ, ಅವಾಗ ಏನ್ ಮಾಡವ?
ಓಡಿ ಹೋಗವ
ಓಡಿ ಹೋಕ್ಕಿ? ಎಲ್ಲಿಗೆ ಹೋಕ್ಕಿ ಓಡಿ?
ಎಲ್ಲಿ ಮನಿಗೆ.
ಮನ್ಯಾಗ ನಾ ಕರ್ಕೊಳಂಗಿಲ್ಲ.
ಹಂಗಾದ್ರ ನನಗೀಗ ಏನ್ ಮಾಡಂತಿ?
ಏನ್ ಮಾಡ?
ನನಗಂತೂ ಹತಾರ್ ತಿರುವಾಕ್ ಬರೋನಿಲ್ಲ.
ಹ್ಮ್
ಮುಂದ ಲಡಾಯಿ ಮಾಡೋದ್ ಹೆಂಗ?
ನೋಡು, ನಾನು ಕಲಿಸ್ತೀನಿ, ನಾ ಹೇಳ್ದಂಗ ನೀ ಕೇಳಬೇಕು.
ಏನೇನ್ ಕೇಳ್ಬೇಕು? ಬಾಳ್ ಕರಾರ ಹೆಂಗಸೂರ.
ಏನೇನಲ್ಲ, ಏನಂದೆ?
ಇಲ್ಲ ಹೇಳ ಹೇಳ ಏ ಏನು ಅಂದಿಲ್ಲ, ನೀ ಹೆಂಗ ಹೇಳ್ತಿಲ್ಲ ಹಂಗ ಕೇಳ್ತಾನ.
ಏನ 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 ಅಂದಂಗತ್ತ? ಹಂಗ ಬಾ ಹಾದಿಗೆ ಅಂದಾಗ ಏಳ ರೊಟ್ಟಿ ನಿನ್ ಹೊಟ್ಟಿಗೆ ಹೋದಾವು.
ಹಾ
ಹಾ, ಈಗ ನಾ ಹೇಳ್ದಂಗ ನೀ ಕೇಳ್ತಿ ಹೌದಲ್ಲ?
ಹಾ ಕೇಳ್ತಾನ, ಏನೇನ್ ಕೇಳ್ಬೇಕು ಹೇಳ.
ಕೇಳ್ತಿ ಹೌದಲ್ಲ? ನೋಡು, ಈಗ ರಾಯಣ್ಣ ದಂಡ ಕೂಡ್ಸಾಕ ಹೋಗ್ಯಾನವ. ಅವ ಬಂದ ಮೇಲೆ ಅವನ ಜೋಡಿ ಹೋಗಿ ಹ್ಞೂ ಅಣ್ಣ
ಹ್ಞೂ ಏನಾತಂತ ಕೇಳ್ತಾ ಇದ್ದಿದ್ದೆ.
ಅಣ್ಣ ಹ್ಞೂ ಅಂತೇಳಿ
ಹಾ ಹ್ಞೂ ಹೇಳ.
ಹಿಂಗನ ಬೇಡ, ಮನಸ್ಸಿನಿಂದನ ಆಯ್ತು ಹ್ಞೂ ಅನ್ನ ಅಂದಿ ಅಂದಿ.
ಹಾ ಹ್ಞೂ ಹ್ಞೂ ಹ್ಮ್ ಅನ್ಯ.
ಹಾ ನೋಡು, ಅವ ಬಂದ ಮೇಲೆ ಅವನ ಜೋಡಿ ಹೋಗಿ ನೀನು ಲಡಾಯಿ ಕಲಿಬೇಕು, ಏನೋ ಅವನಿಗೆ ಸಹಾಯ ಮಾಡ್ಬೇಕು. ಅಂದಾಗ ನಿನಗೆ ನಾನು ಊಟಕ್ಕೆ ಕೊಡ್ತೀನಿ. ಎಲ್ಲ ಎಲ್ಲ ಬಂದ.
ಹಂಗಾದ್ರ ಹಂಗ ಮಾಡ್ತಾನ. ಈಗ ನೀ ಹೇಳ್ದಂಗ ಕೇಳ್ತಾನು. ಹೊಟ್ಟೆ ಬಾಳ ಹಸ್ದೈತೆ.
ಹ್ಮ್
ಸಾಮ್ರಾದು ಸಣ್ಣ ಶಾಂಗಿ ಬಸದ ನೀರ್ ನಡಿಯ.
ಆಹಾಹಾ, ಮಾಡ್ತೀನಿ ಬಾ ನಿನಗೆ.
ಒಯ್ ಶಾವಿಗಿ ಬಸದಿನ ಮಾವ, ಊಟ ಮಾಡುವ ಸುಡು ಸುಡುವ.
ಶಾವಿಗೆ ಬಸದಿನಿ ಮಾವ, ನೀ ಉಣಬಾ ಸುಡು ಸುಡುವ. ಶಾವಿಗೆ ಬಸದಿನಿ ಮಾವ, ನೀ ಉಣಬಾ ಸುಡು ಸುಡುವ.
ಸವಿಯಾಗಿರುವ ಅಡಿಗೆ ಮಾಡಿದೀನ ಹುಡುಗಿ, ಸವಿಯಾಗಿರುವ ಅಡಿಗೆ ಮಾಡಿದೀನ ಹುಡುಗಿ, ನನ್ನ ಮನಸ್ಸಿನ ತುಡುಗಿ ನಿನ್ನ ನಡಿಗಿ, ನನ್ನ ಮನಸ್ಸಿನ ತುಡುಗಿ ಬಾಗಿಲಿನಂತೆ ನಿನ್ನ ನಡಿಗಿ.
ಹೌದಾ? ಶಾವಿಗೆ ಬಸದಿನಿ ಮಾವ, ನೀ ಉಣಬಾ ಸುಡು ಸುಡುವ. ಶಾವಿಗೆ ಬಸದಿನಿ ಮಾವ, ನೀ ಉಣಬಾ ಸುಡು ಸುಡುವ.
ಏ ಸವಿಯಾಗಿರುವ ಅಡಿಗೆ ಮಾಡಿದೀನ ಹುಡುಗಿ, ಸವಿಯಾಗಿರುವ ಅಡಿಗೆ ಮಾಡಿದೀನ ಹುಡುಗಿ, ನನ್ನ ಮನಸ್ಸಿನ ತುಡುಗಿ ನಂತೆ ನಿನ್ನ ಪ್ರೀತಿ, ನನ್ನ ಮನಸ್ಸಿನ ಗುಡಿ ನಂತೆ ನಿನ್ನ
ಶಾವಿಗೆ ಬಸಿತೇನೆ ಮಾವ, ನೀ ಉಣಬಾ ಸುಡು ಸುಡುವ. ಶಾವಿಗೆ ಬಸಿತೇನೆ ಮಾವ, ನೀ ಉಣಬಾ ಸುಡು ಸುಡುವ.
ರಾಮನಂತ ನನ್ನ ಚೆಲುವ.
ಕಂದನಿ ನಿನಗ ಚೆಲುವ, ಕೊಡ್ತೀನಿ ನಾನು ಒಲವ. ಕಂದನಿ ನಿನಗ ಒಲವ, ಕೊಡ್ತೀನಿ ನಾನು ನಿನಗ ಚೆಲುವ.
ಮನೆಗೆ ನಡಿಯ ನನ್ನ ರಾಣಿ,
ಶಾವಿಗೆ ಬಸಿತೇನೆ ಮಾವ, ನೀ ಉಣಬಾ ಸುಡು ಸುಡುವ. ಶಾವಿಗೆ ಬಸಿತೇನೆ ಮಾವ, ನೀ ಉಣಬಾ ಸುಡು ಸುಡುವ.
ನಡಿಯೇ ನನ್ನ ಸೊಸೆ, ನನಗಾಯಿತು ಬಾಳ ಖುಷಿ. ನಡಿಯೇ ನನ್ನ ಸೊಸೆ, ನನಗಾಯಿತು ಬಾಳ ಖುಷಿ. ಒಯ್ ಒಯ್ ಸ್ವಾಮಿ.
ಬಡಸ್ತೀನಿ ಬಾ. ಬಾ ಹೋಗೋಣ ಮತ್ತ. ಆ, ಲಾ, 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 ನಡಿ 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 ನಡಿ.
ಬ್ರಿಟಿಷರ ಬಿಸಿನೆತ್ತರಲ್ಲಿ ಹೆಪ್ಪುಗಟ್ಟಿ ತೇರಿ ಬರುತ್ತಿರುವ ಸ್ವರಾಜ್ ಸ್ವರಾಜ್ಯ ಎಂಬ ಹೊನ್ನನ್ನು ನುಂಗುತ್ತಿರುವ ಖಟ ಸರ್ಪವನ್ನು ತುಂಡ ಇಳಿದದ್ದು ಕಿತ್ತೂರ ಕೋಟೆಯ ಮೇಲೆ ನಿಂತು ಛೈ ಮೇಲೇನು ಹೊಡೆಯುವ ನಡೆ ಖಡ್ಗಭವಾನಿ ನಡೆ.
ಗುರುದೇವ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ, ತಸ್ಮೈ ಶ್ರೀ ಗುರವೇ ಗುರವೇ. ಪೊರೆದೇವಾ ಜಗದೀಶ್ವರಿಸುವೆ, ಪೊರೆದೇವಾ ಜಗದೀಶ್ವರಿಸುವೆ, ಮರೆಸುವ ಭಕ್ತರ ಮನದ ವಿಲಾಸ, ಮರೆಸುವ ಭಕ್ತರ ಮನದ ವಿಲಾಸ, ಪೊರೆದೇವಾ ಜಗದೀಶ್ವರಿಸುವೆ, ಪೊರೆದೇವಾ ಜಗದೀಶ್ವರಿಸುವೆ, ಮರೆಸುವ ಭಕ್ತರ ಮನದ ವಿಲಾಸ, ಮರೆಸುವ ಭಕ್ತರ ಮನದ ವಿಲಾಸ, ಪೊರೆದೇವಾ ಜಗದೀಶ್ವರಿಸುವೆ.
ಬಯಸುವ ಭಕ್ತರ ಮನದ ವಿಲಾಸ ಮೂರ್ತಿಗೊಳಿಸು ಪರಮಾತ್ಮ ಪ್ರಕಾಶ, ಮೂರ್ತಿಗೊಳಿಸು ಪರಮಾತ್ಮ ಪ್ರಕಾಶ, ಪೊರೆದೇವಾ ಜಗದೀಶ್ವರಿ, ಪೊರೆದೇವಾ ಜಗ ಪೊರೆದೇವಾ ಜಗ ಪೊರೆದೇವಾ ಜಗದೀ.
ಎಲೆ ದಿನಮಣಿಯೇ, ನಿನ್ನ ಹೃದಯ ಹಳಗಳು ಸುಪ್ರಭೆಯ ಸೂರ್ಯ ಸ್ವಾತಂತ್ರ್ಯಗಳನ್ನು ಸೂಚಿಸದು ಸೂಚಿಸುವುದಿಲ್ಲವೇ? ನಿನ್ನ ಆರಾಧನೆಯ ಗುಂಗಿಗಾಗಿ ಭಾರತ್ ನಿನ್ನ ಆರಾಧನೆಯ ಗುಂಗಾಗಿ ಪಾರತಂತ್ರ ಪಕ್ಕದಲ್ಲಿ ಸಿಕ್ಕು ಬಿದ್ದ ಈ ಪುಣ್ಯ ಭೂಮಿಯನ್ನು ಹೊರತೆಗೆದು ಶ್ರೀ ಸಮರ್ಥರು ನೆಟ್ಟ ಸ್ವರಾಜ್ಯ ಧ್ವಜವನ್ನು ಎತ್ತರಿಸಿದ ತೆಳಗೇಡಿಯಾದ ಬಾಳ ಪಂತನು ಕಿತ್ತೂರಿನ ಕೂಳಬಕ್ಕ ಬಾಜಿರಾಯನ ಕೈಯಲ್ಲಿ ಪಂಚ ಪಂಚ ಪಾತ್ರಗಳನ್ನು ಕೊಟ್ಟು ಬ್ರಹ್ಮಾವರ್ತಕ್ಕೆ ಅಟ್ಟಿದನು. ಸುತ್ತಲೂ ಕತ್ತಲೆ ಕವಿಯಿತು. ಗೋಬ್ರಾಹ್ಮಣ ಪಳಿವಳಿಕೆ ಮಿತಿಯಿಲ್ಲದಾಯಿತು. ಸ್ವಾತಂತ್ರ್ಯ ಬೀಜ ಕಬರಿ ಸ್ವವೃತ್ತಿಯ ಹಂಬಲವು ಎಲ್ಲರ ಅಂತ ಆತ್ಮದಲ್ಲಿ ಸುಳಿದಾಡ ಹತ್ತಿತು. ವಿಧಿಯೇ, ಎಷ್ಟು ಅಲ್ಪಾವಧಿಯಲ್ಲಿ ಗತವೈಭವವು ಸ್ವಪ್ನವಾಗಿ ಕಾಣತೊಡಗಿತು. ಸ್ವಾತಂತ್ರ್ಯವೆಂಬ ಮಧುರ ಕರ್ಣ ಶಬ್ದವನ್ನು ಉಚ್ಚರಿಸುವುದು ಕೂಡ ಮಹಾಪಾಪ ಎಂಬ ಕೇಳುವ ಕಾಲ ಬಂತು. ಕೂಳಬಕ್ಕ ಮನ್ನ ಮುಕ್ಕ ಹಾವು ನಮ್ಮಂತ ಬ್ರಹ್ಮನಿಷ್ಠರು ಗುಡಿ ಗುಂಡಾರಗಳಲ್ಲಿ ಕಾಲವಜದು ಸಾಯುವ ಹೊತ್ತು ಬಂತು. ಉಂಡ ಮಣಿಗ ಗಣ್ಣು ಹೋಗುವ ಮಣ್ಣ ಮುಕ್ಕ ಕೂಳಬಕ್ಕ ಹಾವುಗಳ ಹರಿದಾಟವು ಬೆಳೆಯಿತು. ಈ ಗತವೈಭವದ ವಿಚಾರವೂ ಇರಲಿ. ನಿನ್ನೆ ಈ ಮಠದಲ್ಲಿ ಒಳ್ಳೆ ಉಳಿದ ಭಾಸವಾಗುತ್ತಿತ್ತು. ಅದರ ಅರ್ಥ ಏನಿರಬಹುದು? ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಎಲ್ಲ ಇವನಾರು? ಹಣೆ ಮುಖವು ಬಾಡಿದಂತೆ ಕಂಡರು ಹಣೆ ಮೇಲಿನ ಚಿಹ್ನೆಗಳಿಂದ ದುರಂದರ ವೀರನಂತೆ ಕಾಣುತ್ತಾನೆ. ಇವನೊಡನೆ ಇರುವ ಮಗುಗಳನ್ನು ಮುಖ ಲಕ್ಷಣ ನೋಡಿದರೆ ರಾಜವಂಶದವನಂತೆ ಕಾಣುತ್ತಾನೆ. ಇವರಿಬ್ಬರು ಕೂಡಿಯೇ ಬಂದದ್ದರಿಂದ ಏನೋ ರಾಜಕಾರಣ ಗಲಾಟೆ ಸೂಚಿತವಾಗುತ್ತದೆ. ನಿನ್ನೆ ಹೊನ್ನೆ ಒಳಗು ಭಾಸವಾಗಿತ್ತು, ಅದರ ಅರ್ಥ ಇದಿರಬಹುದು.
ಇವರನ್ನು ಕೇಳಿದರೆ ಎಲ್ಲವೂ ಅರ್ಥ ಗೊತ್ತಾಗುತ್ತದೆ. ತಮ್ಮ, ನೀವು ಯಾರು? ನಿನ್ನೊಡನೆ ಇರುವ ಈ ಮಗು ಯಾರು? ನೀವು ಇಲ್ಲಿಗೆ ಬಂದ ಕಾರಣವೇನು? ಎಲ್ಲ ಸಂಗತಿಯನ್ನು ಸ್ಪಷ್ಟವಾಗಿ ಹೇಳಿರಿ.
ಗುರುಗಳೇ, ನಾನು ಸಂಗೊಳ್ಳಿ ಹಳಬ. ನಮ್ಮ ಮನೆಯ ಹೆಸರು ರೋಗಣ್ಣನವರು. ನಾವು ಮಾತ್ರ ನಿರೋಗಿಗಳು. ಸರತಿಗೆ ಹತ್ತೆಂಟು ರೊಟ್ಟಿಯನ್ನು ಹಡಿದು ನೂರಾರು ಜನರನ್ನು ಹಣ್ಣಿಗೆ ತರುವಷ್ಟು ಕಸು ನಮ್ಮಲ್ಲಿರುವುದು. ಮೊನ್ನೆ ಆದ ಕಿತ್ತೂರಿನ ಕಾಳಗದಲ್ಲಿ ಚೆನ್ನಮ್ಮನವರ ಪಕ್ಷಗಟ್ಟಿ ಇಂಗ್ರೇಜಿಯವರ ಕೂಡ ಕಾದಿದೆ. ಕಾಲ ಅನುಕೂಲವಿದ್ದಿಲ್ಲ, ಸೋಲು ನಮ್ಮ ಪಾಲಿಗೆ ಬಂತು. ಸಂಸ್ಥಾನ ಕೆಲಸ ಮಾಡಿ ಸರ್ಕಾರದವರು ನನ್ನ ಒತ್ತಡ ಖಾಸ ಮಾಡಬೇಕೆಂದು ಬರೆದಿರುವರಂತೆ. ಮತ್ತೆ ದಂಡು ಕೂಡಿಸಿ ಕಿತ್ತೂರ ಸಂಸ್ಥಾನವನ್ನು ಪುನಃ ಸ್ಥಾಪಿಸಬೇಕೆಂದು ಇಲ್ಲಿಗೆ ಬಂದಿದ್ದೇನೆ. ಇವರೇ ನಮ್ಮ ಚಿಕ್ಕ ದೊರೆಗಳು.
ಭೂಮಿ ಹಸನಾಗಿದೆ, ಬೀಜ ಬಿತ್ತಲಿಕ್ಕೆ ತಕ್ಕದ್ದಾಗಿದೆ. ಆನಂದ ಆನಂದ ಮಹಾದಾನಂದ. ಕಾಲವೇ ನಿನ್ನ ಲೀಲೆ ಅಗಾಧವಾಗಿದೆ. ರಾಯಣ್ಣ, ನಿನ್ನ ನಿಶ್ಚಯ ಕೇಳಿದಾಕ್ಷಣ ನನ್ನ ಮನಸ್ಸು ಆನಂದ ಸಾಗರದಲ್ಲಿಯೇ ಮುಳುಮುಳುಗಿ ಏಳುತ್ತಿತ್ತು. ನಿನಗೆ ಶ್ರೀ ಬಡಗನಾಥನು ಕಲ್ಯಾಣ ಮಾಡಲಿ.
ಗುರುಗಳೇ, ನಾನು ಕೈಕೊಂಡ ಕೆಲಸ ಕೆಟ್ಟದಿದೆಯೋ ಅಥವಾ ಒಳ್ಳೆಯದಿದೆಯೋ? ಒತ್ತಡ ಕಟ್ಟವರಾರು? ಕಸಿದುಕೊಳ್ಳಲಿಕ್ಕೆ ಅನ್ಯರಿಗೆ ಅಧಿಕಾರವೇನು? ಹೇಗೆ ಖಾಲ್ಸ ಮಾಡುವರು ನೋಡಬೇಕಾಗಿದೆ. ನಾನು ನಿಮ್ಮನ್ನು ಗುರುಗಳೆಂದು ತಿಳಿದಿದ್ದೇನೆ. ನೀವು ನಮ್ಮ ಕಾರ್ಯದಲ್ಲಿ ಪೂರಾ ನೆರವಾಗಲಿಕ್ಕೆ ಬೇಕು ಗುರುಗಳೇ.
ನಾನು ಆನಂದದಿಂದ ನೆರವಾಗುತ್ತೇನೆ. ಆದರೆ ಮೊದಲೊಂದೆರಡು ಮಾತುಗಳನ್ನು ಹೇಳುತ್ತೇನೆ, ಲಕ್ಷ್ಯ ಕೊಟ್ಟು ಕೇಳು. ಹದಿನಾಲ್ಕು ವಿದ್ಯೆ ಅರವತ್ನಾಲ್ಕು ಕಲೆಗಳಿಂದ ಗ್ರೀಕ್, ಈಜಿಪ್ಟ್ ಮೊದಲಾದ ರಾಷ್ಟ್ರಗಳನ್ನು ದಂಗಬಡಿಸಿದ ಆರ್ಯಾವರ್ತದ ಸ್ಥಿತಿಯು ಹೀನಾಯವಾಗಿದೆ. ಸ್ವಾಭಿಮಾನ, ಸ್ವದೇಶ ಪ್ರೀತಿಗಳು ಕೈಯೂರುವೆ. ಆತ್ಮಘಾತ ಮಾಡುವ ಹಾವುಗಳು ಗುದ್ದಿನೊಳಗಿಂದ ಹೊರಬಂದು ಹರಿದಾಡ ಹತ್ತಿದ್ದರಿಂದ ನಂಬಿಕೆಯು ಮಾಯವಾಗಿದೆ. ಈ ಕರ್ನಾಟಕವು ಭಾರತ ಮಾತೆಯ ಹೃದಯದಂತಿರುವುದು. ಆ ಮಾತಿಗೆ ಏಟು ಬಿದ್ದರೆ ಬದುಕುವುದೆಂತು? ಕರ್ನಾಟಕವು ಭಾರತದ ಗುರುಕುಲವು. ವೈರಿಗಳೊಡನೆ ನೆತ್ತರದ ಕಾವಲಿ ಹರಿಸಿದ ವೀರರ ಬೀಡು. ನೀನು ಅಂತ ವೀರನೇ ಇರಲಿ. ಆದರೆ ನಾನು ಆರ್ಯಾವರ್ತವನ್ನು ಸುತ್ತಾಡಿ ಈ ಕರ್ನಾಟಕದಲ್ಲಿ ಬಂದು ನೆಲೆಸಿದ್ದರ ವಿಶಿಷ್ಟವೇ ಇದೇ ನೋಡು. ನೀನು ಮಾಡುವ ಕೆಲಸವು ಪುಣ್ಯತ್ತಿರೋದ್ರಿಂದ ಶ್ರೀ ಬಡಗನಾಥನಿಗೆ ಕಲ್ಯಾಣ ಮಾಡಿರುವನು.
ಗುರುಗಳೇ,
ನೀವು ದೇಶದಾಸರು ರಾಯಣ್ಣ. ನಿಮ್ಮಂತ ತರುಣರ ಹೃದಯವು ಕರುಣಾಜನಕ ಸ್ಥಿತಿಯಿಂದ ಕರಗಿದರೆ ಸ್ವರಾಜ್ಯವೇನು ದೂರಿಲ್ಲ. ನಮ್ಮಲ್ಲಿ ಓರಣ, ಒಗ್ಗಟ್ಟು, ಸಮಾಜ ಸಂಘಟನೆ ಇವನ್ನು ನಿಮ್ಮಂತ ತರುಣರ ಮೈ ಉಂಟರೆ ಕೇಳುವುದೇನು? ಆ ಶುಷ್ಕ ವೇದಾಂತ ವೈರಿಗಳನ್ನು ಕ್ಷಣವತ್ತಾದರೂ ಬದಿಗಿರಿಸಲೇಬೇಕು.
ರಾಮ ಬಾಣದಂತೆ ಪರಿಣಾಮ ಮುಖ್ಯ ಮಾಡುವ ನಿಮ್ಮ ಮಿಂಚು ಮಾತು ಕೇಳಿದ ಸಂಡನು ಖಂಡುಗಲಿಯಾಗುವನು. ಎಷ್ಟು ವೀರ ರಸೋತ್ಪಾದಕ ನುಡಿಗಳು ಗುರುಗಳೇ, ನಾನು ಧನ್ಯನಾದೆನು. ಇಚ್ಛಿತ ಕಾರ್ಯ ಮಾಡಲು ನನಗೆ ಇಮ್ಮಡಿಯ ಹುರುಪು ಬಂತು. ಸ್ವಾಭಿಮಾನದ ರಕ್ತ ಉಕ್ಕೇರ ಹತ್ತಿತು. ಗುರುಗಳೇ, ಮುಂದಿನ ಮಾತುಗಳನ್ನು ಅರುವಬೇಕು ಗುರು.
ಮುಂದೇನು ಮಾಡ್ಬೇಕೆನ್ನುವಿ?
ಈ ಚಿಕ್ಕ ದೊರೆಗಳನ್ನು ನಿಮ್ಮ ಕಡೆ ಒಪ್ಪಿಸಿ ಮಂಗಲಕ್ಕೆ ಹೋಗುವೆನು. ಅಲ್ಲಿ ಚೆನ್ನಮ್ಮನವರಿಗೆ ಭೇಟಿಯಾಗಿ ಅವರ ಹಾಗೂ ನನ್ನ ವಿಚಾರದಿಂದ ಮುಂದಿನ ಕಾರ್ಯದ ಹಾದಿಯನ್ನು ಗೊತ್ತು ಮಾಡುವೆನು. ನನಗೆ ನಿಮ್ಮ ಬೆಂಬಲ ಬೇಕು. ನೀವು ನಮ್ಮನ್ನು ನಡೆದಾಡಿಸುವ ದೇವರು. ನಾನು ದಾರಿ ತಪ್ಪಿದಲ್ಲಿ ದಾರಿ ತೋರುವವರು, ಹಂಚಿಕೆ ಹೇಳುವವರು. ಇಲ್ಲಿಯ ದೇವಸ್ಥಾನ ಜಾಗೃತವಾಗಿದೆ. ನಾನು ಹಿಡಿದ ಕೆಲಸದಲ್ಲಿ ಸ್ವಾರ್ಥದ ಬೀಜ ಇಲ್ಲದರಿಂದಲೇ ಧರ್ಮಪ್ಪನು ನಿಮ್ಮ ಮನಸ್ಸಿನೊಳಗೆ ಹೊಕ್ಕು ನನಗೆ ನೆರವು ಕೊಟ್ಟನು. ತಾಯಿ ಮಕ್ಕಳನ್ನು ಜೋಪಾನ ಮಾಡುವ ಹಾಗೆ ನೀವು ನಮ್ಮನ್ನು ಕಾಪಾಡಬೇಕು ಗುರುಗಳೇ. ದೊರೆಗಳನ್ನು ತಮ್ಮ ವಶದಲ್ಲಿ ತೆಗೆದು.
ಬಾಳ ವೀರಕೇಸರಿ, ನನ್ನ ಬಳಿಯಲ್ಲಿರುವೆಯಾ?
ಇರುವೆ ಸ್ವಾಮಿ ನಿಮ್ಮ ಬಳಿಯಲಿ, ಶರಣ.